ಬಿಜೆಪಿ ರಾಜ್ಯಾಧ್ಯಕ್ಷರ ಆಯ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಕ್ಷಣಕ್ಕೂ ಕೂಡ ಗೊಂದಲಗಳು ಹಾಗೇ ಇದ್ದಾವೆ, ಏನು ಹೇಳ್ತೀರಿ?
ಒಂದು ಮೇಡಮ್ ಅವರೇ, ಭಾರತೀಯ ಜನತಾ ಪಾರ್ಟಿ ವಿಶ್ವದಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಸದಸ್ಯತ್ವ ಹೊಂದಿದ್ದ ರಾಷ್ಟ್ರೀಯ ಪಾರ್ಟಿ ನಮ್ಮದು. ಒಂದು ಕಾಲದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಒಂದು ಸೀಟು ಬರಲ್ಲ ಅಂತ ಸ್ಥಾ ಕಾಲ ಇತ್ತು. ಅಂದಿನ ಜನಸಂಘ, ಭಾರತೀಯ ಜನತಾ ಪಾರ್ಟಿ ಕಟ್ಟಿ ಬೆಳೆದ ಅನೇಕ ಹಿರಿಯರನ್ನು ನಾನು ನೆನಪಾಡ್ಕೊಳ್ಬೇಕಾಯ್ತೆ. ಅಟಲ್ಜಿಯವರೊಂದು ಪ್ರಧಾನಮಂತ್ರಿಗಳಾದರು, ಲಾಲ್ ಕೃಷ್ಣ ಅದ್ವಾನಿಯವರು ಉಪ ಪ್ರಧಾನಮಂತ್ರಿಗಳಾದರು. ಅದಾದಮೇಲೆ ಎಲ್ಲ ಒಂದು ಕಡೆ ಸ್ವಲ್ಪ ಹಿನ್ನಡೆ ಆಗಿತ್ತು. ನಮ್ಮ ಇಂದಿನ ವಿಶ್ವ ಮೆಚ್ಚಿದ ನಮ್ಮ ನಾಯಕರಂತ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾದ ಮೇಲೆ ಇಡೀ ಜಗತ್ತು ಭಾರತ ಕಡೆ ತಿರುಗಿ ನೋಡ್ತಾ ಇದೆ. ಅಂಥ ಒಂದು ಸಂಘಟನಾತ್ಮಕ ಪಕ್ಷ ಮತ್ತು ಸರ್ಕಾರ ತಂದೆಯಾದ ವರ್ಚಸ್ಸಿದೆ. ನಮ್ಮ ರಾಷ್ಟ್ರೀಯ ನಾಯಕರು ಯಾವ ಸಂದರ್ಭದಲ್ಲಿ ಪ್ರಸ್ತುತ ರಾಜಕಾರಣ ಕರ್ನಾಟಕ ಚರ್ಚೆ ಆಗ್ತದೆ. ಇದು ಒಂದು ರಾಜಕೀಯ ಪಾರ್ಟಿ, ಸಣ್ಣ ಪುಟ್ಟ ವ್ಯತ್ಯಾಸಗಳಿರುತ್ತೆ ಅಭಿಪ್ರಾಯಗಳಲ್ಲಿ. ಇದು ಭಿನ್ನಾಭಿಪ್ರಾಯ, ಭಿನ್ನ ಮತ ಅಲ್ಲ, ಅಭಿಪ್ರಾಯಗಳಲ್ಲಿ ವ್ಯತ್ಯಾಸ ಇರುತ್ತೆ, ವ್ಯಕ್ತಪಡಿಸೋಕ್ಕೆ ಮುಕ್ತವಾಗಿ ವೇದಿಕೆ ಇರುತ್ತೆ. ಹಾಗಾಗಿ ನಮ್ಮ ರಾಷ್ಟ್ರೀಯ ನಾಯಕರು ಯಾವ ಸಂದರ್ಭದಲ್ಲಿ ಏನು ತೀರ್ಮಾನ ತೆಗೆದುಕೊಳ್ಳಬೇಕು, ಭಾರತೀಯ ಜನತಾ ಪಾರ್ಟಿ ನಮ್ಮ ರಾಜ್ಯದ ಕಾರ್ಯಕರ್ತರಿಗೆ ಭರವಸೆಯನ್ನು ಮೂಡಿಸಬೇಕು. ಮುಂಬರುವ ಲೋಕಲ್ ಬಾಡೀಸ್ ಚುನಾವಣೆಯಲ್ಲಿ ಕಾರ್ಯಕರ್ತರಿಗೆ ಅವಕಾಶ ಕೊಡಬೇಕು, ಅಧಿಕಾರ ಕೊಡಬೇಕು. ಮತ್ತು ಎರಡು ಸಾವಿರದ ಇಪ್ಪತ್ತೆಂಟು ವಿಧಾನಸಭೆ ಚುನಾವಣೆ ಆ ಸಂದರ್ಭದಲ್ಲಿ ಸ್ವತಂತ್ರವಾಗಿ ಭಾರತೀಯ ಜನತಾ ಪಾರ್ಟಿ ನೂರಿಪ್ಪತ್ತೈದು ಮೂವತ್ತು ಸ್ಥಾನಗಳನ್ನು ಗೆಲ್ಲಬೇಕು. ಅದು ನಮ್ಮ ರಾಷ್ಟ್ರೀಯ ನಾಯಕರ ಅಪೇಕ್ಷೆ ಇದೆ. ಅದಕ್ಕೆ ಪೂರಕವಾಗಿ ನಾವು ಕಾರ್ಯಕರ್ತರುಗಳು, ಮುಖಂಡರುಗಳು ಒಟ್ಟಾಗಿ ಒಂದಾಗಿ ಕೆಲಸ ಮಾಡ್ತೀವಿ.
ಇಷ್ಟು ಸ್ಪಷ್ಟತೆ ಇತ್ತು ಅನ್ನೋದಾದರೆ ವಿಜಯೇಂದ್ರ ಮತ್ತು ಅಮಿತ್ ಶಾ ಅವರ ಭೇಟಿ ಯಾಕೆ? ಈ ಗೊಂದಲವನ್ನು ಆದಷ್ಟು ಬೇಗ ನಿವಾರಣೆ ಮಾಡ್ಬೋದಲ್ಲ?
ಒಂದು ನೋಡಿ ಮೇಡಮರೇ, ವಿಜಯೇಂದ್ರನ ರಾಜ್ಯದ ಅಧ್ಯಕ್ಷ ಮಾಡಿದ್ದು ನಾವ್ಯಾರಲ್ಲ. ಯಾವ ಕಾಲದಲ್ಲಿ ಕಾಲಘಟ್ಟದಲ್ಲಿ ತೀರ್ಮಾನ ತೆಗೆದಬೇಕು ತೀರ್ಮಾನ ತೆಗೆದುಕೊಂಡ್ರು. ವಿಜಯೇಂದ್ರ ಅವರು ಈ ಹಿಂದೆ ಅವರು ಸಹ ಸಂಘ ಪರಿವಾರ, ಯಡಿಯೂರಪ್ಪನವರಂಗೆ ಸರಿಪ ಸಂಘ ಪರಿವಾರ ಕಾರ್ಯಕರ್ತರಾಗಿ ಪಕ್ಷವನ್ನು ಶಿಕಾರಿಪುರದಲ್ಲಿ ಪುರಸಭೆ ಮಾ ಅಧ್ಯಕ್ಷರಾಗಿ ಅಥವಾ ಶಿವಮೊಗ್ಗ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾಗಿ, ರಾಜ್ಯ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾಗಿ ಪಕ್ಷವನ್ನು ಅನಂತಕುಮಾರಿಂದ ಹಿಡಿದು ಈಶ್ವರಪ್ಪನವರು, ಡಾಕ್ಟರ್ ತಂಗ, ಮಲ್ಲಿಕಾರ್ಜುನವರು ಡೆಪ್ಟಿ ಸ್ಪೀಕರ್ ಆಗಿದ್ದರು, ತುಮಕೂರು ಲೋಕಸಭಾ ಸದಸ್ಯರಾಗಿದ್ದರು, ಮತ್ತು ಶಂಕರಮೂರ್ತಿಯವರು, ಡಾಕ್ಟರ್ ತಂಗ ಅವರು, ಬಸವರಾಜ ಪ್ರೌಢ ಎಲ್ಲರ ದೇಶಿಕಾಚಾರ್ಯರು ವಿಶ್ವಾಸದಿಂದ ಅವಾಗ ಒಂದು ಹೊಸ ಪ್ರತಿಭೆ, ಹೊಸ ಒಂದು ಮೊಳಕೆ ಹೊಡೆತು ಯಡಿಯೂರಪ್ಪನವರು. ಆ ಸಂದರ್ಭದಲ್ಲಿ ಯಡಿಯೂರಪ್ಪನವರ ಸಂಘಟನೆ, ಅವರ ಸಾಮರ್ಥ್ಯ, ಸಂಘರ್ಷ ನೋಡಿ ರಾಜ್ಯದ ಅಧ್ಯಕ್ಷರು ಮಾಡಿದರು. ಅದರ ಪ್ರತಿಫಲ ರಾಜ್ಯದ ಜನ ಭಾರತೀಯ ಜನತಾ ಪಾರ್ಟಿಗೆ ಯಡಿಯೂರಪ್ಪನವರ ಜನಾದೇಶ ಕೊಟ್ಟರು ಕೊಟ್ಟರು. ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿ ಆದರು. ಒಂದೇ ಒಂದು ಕಾಲದಲ್ಲಿ ಎರಡಿದ್ದರು, ಆಸೆ ಎರಡು ಜನ ಶಾಸಕರು ಗೆದ್ದಿದ್ರು, ಒಬ್ಬರು ಹೊರಗಡೆ ಹೋದರು.
ಹ್ಮ್
ಆದರೆ ಯಡಿಯೂರಪ್ಪನವರು ಅಧಿವೇಶನ ವಿಧಾನಸಭೆ ಒಳಗೆ ಹೊರಗೆ ಹೋರಾಟದ ಪ್ರತಿಫಲ ಹೆಂಗೆ ಅಟಲ್ಜಿಯವರು, ಅದ್ವಾನಿಜಿಯವರು, ಸುಷ್ಮಾ ಸ್ವರಾಜ್ ಇರ್ಬೋದು, ಭಾಳಷ್ಟು ಜನ ನಾಯಕರು, ಉಮಾಭಾರತಿಯವರು ಅಥವಾ ರಾಜನಾಥ್ ಸಿಂಗ್ ಇರ್ಬೋದು, ಹೆಂಗೆ ಕೇಂದ್ರದಲ್ಲಿ ಒಂದು ದೊಡ್ಡ ತಂಡ ಇತ್ತು, ಅರುಣ್ ಜೇಟ್ಲಿಯವರು, ಜಸ್ವಂತ್ ಸಿಂಗ್, ಯಶವಂತ್ ಸಿನ್ಹಾ, ಭಾಳಷ್ಟು ಹಿರಿಯರು.
ಓಕೆ ಹ್ಮ್ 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 ಹ್ಮ್
ಹೋರಾಟದ ಪ್ರತಿಫಲ ಶ್ಯಾಮ್ ಪ್ರಸಾದ್ ಮುಖರ್ಜಿ ನೆನಪು ಮಾಡ್ಕೊಳ್ಬೇಕತ್ತೆ, ನಮ್ಮ ಜನಸಂಘದ ಅಧ್ಯಕ್ಷರಾಗಿ ಪಕ್ಷವನ್ನು ಕಟ್ಟಿದಂಥವ್ರು.
ಖಂಡಿತ. ಹ್ಮ್
ಎಲ್ಲ ಸಂಘ ಪರಿವಾರದ ಮಾರ್ಗದರ್ಶನ, ಹಿರಿಯರ ಆಶೀರ್ವಾದದಿಂದ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂತು.
ಹ್ಮ್ ಹ್ಮ್
ರಾಜ್ಯದಲ್ಲೂ ಜನಾದೇಶ ಭಾರತೀಯ ಜನತಾ ಪಾರ್ಟಿ ಪರವಾಗಿ ಬಂದಾದಮೇಲೆ ಯಡಿಯೂರಪ್ಪನವರು ಅಭಿವೃದ್ಧಿ ಮಾಡಿದರು.
ಹ್ಮ್
ಅಭಿವೃದ್ಧಿ ಅಂದರೆ ಭಾರತೀಯ ಜನತಾ ಪಾರ್ಟಿ, ಭಾರತೀಯ ಜನತಾ ಪಾರ್ಟಿ ಅಂದರೆ ಅಭಿವೃದ್ಧಿ.
ಹ್ಮ್ ಹ್ಮ್
ಮತ್ತು ಯಡಿಯೂರಪ್ಪನವ್ರ ಮಗ ಅಂತೇಳಿ ವಿಜಯೇಂದ್ರ ರಾಜ್ಯದ ಅಧ್ಯಕ್ಷ ಮಾಡಲಿಲ್ಲ.
ಓಕೆ
ಅವರು ನಡೆದ ಉಪಚುನಾವಣೆಗಳಲ್ಲಿ ತಮ್ಮ ಸಾಮರ್ಥ್ಯವನ್ನು ತೋರಿಸಿದರು.
ಹ್ಮ್
ಬೆಂಗಳೂರು ನಗರ ಭಾರತೀಯ ಜನತಾ ಪಾರ್ಟಿಯ ಯುವ ಮೋರ್ಚಾ ಅವರ ಜವಾಬ್ದಾರಿ, ರಾಜ್ಯದ ಉಪಾಧ್ಯಕ್ಷರ ಜವಾಬ್ದಾರಿ, ವಿವಿಧ ಹಂತಗಳಲ್ಲಿ ಸಂಘಟನೆ ತೊಡಗಿಸ್ಕೊಂಡಿದ್ರು.
ಹ್ಮ್ ಹ್ಮ್ ಹ್ಮ್
ಅದರ ಪ್ರತಿಫಲ ರಾಜ್ಯದಲ್ಲಿ ಒಬ್ಬ ಯುವ ಮುಖಂಡ ಬೇಕಾದ್ರೆ ಅಧ್ಯಕ್ಷರು ಮಾಡಿದ್ರು ಅವರು, ನಾವಲ್ಲ.
ಹಾಗಾದ್ರೆ.